ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ನಾಗಣ್ಣ ಹಂದಿ ಸಾಕಾಣಿಕೆಯೊಂದಿಗೆ ಸಮಗ್ರ ಕೃಷಿ ಮಾಡುವ ಮೂಲಕ ಯಶಸ್ವಿಯಾಗಿದ್ದಾರೆ. ತಮ್ಮ 5 ಎಕರೆ ಜಮೀನಿನಲ್ಲಿ ಹೈನುಗಾರಿಕೆ, ಶ್ರೀಗಂಧ ಹಾಗೂ ರೇಷ್ಮೆ ಬೆಳೆಯುವ ಮೂಲಕ ಉತ್ತಮ ಲಾಭ ಗಳಿಸುತ್ತಿದ್ದಾರೆ. ಕೌಟುಂಬಿಕವಾಗಿ ಎಲ್ಲರೂ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದು ಇತರರಿಗೂ ಮಾದರಿಯಾಗಿದ್ದಾರೆ.
ಶ್ರೀಗಂಧನೂ ಹಾಕಿದ್ದೀವಿ. ಶ್ರೀಗಂಧ ಪ್ರಾಚೀನ ಕಾಲದಲ್ಲಿ ಅದು ರಾಜರ
ದೂರದರ್ಶನದೊಂದಿಗೆ ನಾಗಣ್ಣ, ಪಾರಂಪರಿಕವಾಗಿ ಕುಟುಂಬದಲ್ಲಿ ಕೃಷಿ ಮಾಡುತ್ತಿದ್ದು, ನೂತನ ತಂತ್ರಜ್ಞಾನ ಅಳವಡಿಕೆಯಿಂದ ಸಮಗ್ರ ಕೃಷಿಯಲ್ಲಿ ತೊಡಗಿಕೊಂಡಿದ್ದೇವೆ. ಕೃಷಿ ಕಾರ್ಯದಲ್ಲಿ ಮಕ್ಕಳು ಹಾಗೂ ಕುಟುಂಬದವರು ಉತ್ತಮ ಸಹಕಾರ ನೀಡುತ್ತಿದ್ದಾರೆ ಎಂದರು.
ಬದುಕಾಗಿತ್ತು, ಆಮೇಲೆ ಸರ್ಕಾರದ ಬದುಕಾಗಿತ್ತು. ಇತ್ತೀಚೆಗೆ ರೈತರು ಬೆಳಿಬೋದು ಅಂತ ಸರ್ಕಾರ, ಘನ ಸರ್ಕಾರ ವ್ಯವಸ್ಥೆಗಳನ್ನು ರೈತ ಮಾಡ್ತು ಒಂದು 16 ವರ್ಷದಿಂದ ಹಿಂದೆ. ಮತ್ತು ಜೀವನೋಪಾಯಕ್ಕೆ ಒಳ್ಳೆಯ ವ್ಯವಹಾರ ಅದು. ಮತ್ತು ಆಡು ಕುರಿ ಮಾಡ್ತಾಯಿದ್ದೀವಿ, ಅವನ್ನೂ ಜೀವನೋಪಾಯ. ಪುನಃ ರೇಷ್ಮೆ ಮಾಡ್ತಾಯಿದ್ದೀವಿ, ಪುನಃ ಜೊತೆಗೆ EC form ಕೋಳಿ ಚೌಟ್ರಿ ಮಾಡ್ತಾಯಿದ್ದೀವಿ.
ನಾವೇ ಏನಾರು ಜಮೀನು ಮಡಿಕೊಂಡು ನಾವು
ನಾಗಣ್ಣ ಪುತ್ರ ಶಶಿ ತಂದೆಯ ಮಾರ್ಗದರ್ಶನದಂತೆ ಕೃಷಿ ಹಾಗೂ ಹೈನುಗಾರಿಕೆ ಮಾಡುತ್ತಿದ್ದು, ಉತ್ತಮ ಆದಾಯ ಗಳಿಸುತ್ತಿದ್ದೇವೆ ಎಂದು ತಿಳಿಸಿದರು.
ಮೈಂಡಿಗೆ ಬಂತು. ಆವಾಗ ನಮ್ಮ ತಂದೆಯವ್ರ ಜೊತೆ ಮಾತಾಡಿದಾಗ ಅವ್ರೇನು ಮಾಡಿದ್ರು, ಹೊರಗಡೆ ಕಳಿಸ್ಕೊಟ್ರು. ಹೀಗೆ ಒಂದು 3-4 ಕಡೆ ಎಲ್ಲ ಹೊರಗಡೆ ಹೋಗಿ ಟ್ರೈನಿಂಗ್ ತಗೊಂಡು, ಟ್ರೈನಿಂಗ್ ಅಂತಂದರೆ ರೈತರು ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಯಾವ ರೀತಿ ಮಾಡೋದು ಏನು ಅಂತ ಪ್ಲ್ಯಾನಿಂಗ್ ಎಲ್ಲ ತಿಳ್ಕೊಂಡು ನಾವು ಕೂಡ ಹೊಸ್ದಾಗಿ ಒಂದು EC poultry farm ಅಂದರೆ ಎನ್ವಿರಾನ್ಮೆಂಟಲಿ ಕಂಟ್ರೋಲ್ಡ್ ಪೌಲ್ಟ್ರಿ ಫಾರಮ್ ಅಂತ ಮಾಡಿದ್ವಿ. ಮೊದಲೆಲ್ಲ ರೇಷ್ಮೆ, ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಅದ್ರ ಜೊತೆಲಿ ಇದನ್ನು ಏನಾದ್ರು ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು.
ಲಾಭ ಇದೆ, ಲಾಭದಲ್ಲೇನೋ ಎರಡೊಂದು ಮಾತು.
ಕುಟುಂಬಸ್ಥ ಶಿವು ಕುಟುಂಬದೊಂದಿಗೆ ಸಮಗ್ರ ಕೃಷಿಯಲ್ಲಿ ತೊಡಗಿಕೊಂಡಿದ್ದು, ಜೀವನೋಪಾಯ ರೂಪಿಸಿಕೊಂಡಿದ್ದೇವೆ ಎಂದು ಹೇಳಿದರು.
ಲೇಬರು, ಒಂದು ಗಾಡಿ ಎಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಾವು ಪ್ಯೂರ್ ಯಾರ್ಕ್ಸೈರು ಮತ್ತು ಡುರಾರ್ಕ್ ಎರಡೇ ತಳಿಗಳು. ನಮ್ಮ ಹಂದಿ ಫಾರಮಲ್ಲಿ ಮರಿಗಳ್ನ ಕೇಳಿದವ್ರು ಒದಗಿಸ್ಕೊಡೋಕೆ ಆಯ್ತಲ್ಲ, ನಾವು ಅಷ್ಟೊಂದು ಬೇಡಿಕೆ ಇದೆ. ಜೊತೆಗೆ ಈಗ ಅಂತಾರಾಷ್ಟ್ರೀಯ ಮಾರುಕಟ್ಟೆ ನಾಗಾಲ್ಯಾಂಡ್ಗೆ ಹೋಯ್ತಿದೆ.